VehaanOrganicx Agri News ಚಾನೆಲ್ಗೆ ಸ್ವಾಗತ. ರೈತನ ಬದುಕಿಗೆ ನಿಜವಾದ ಮಾಹಿತಿ ನೇರವಾಗಿ ನಿಮ್ಮ ಮನೆ ಬಾಗಿಲಿಗೆ. ನಾನು ನಿಮ್ಮ ವಿಹಾನ್ ಕಿರಣ್ ಕುಮಾರ. ಬೆಂಗಳೂರು ಎಪಿಎಂಸಿ ಮಾರುಕಟ್ಟೆಯ ಇಂದಿನ ಪ್ರಮುಖ ಬೆಲೆ ಮಾಹಿತಿ ಕೇಳೋಣ. ಮೊದಲು ತರಕಾರಿಗಳ ಬೆಲೆ. ಈರುಳ್ಳಿ ಪ್ರತಿ ಕೆಜಿಗೆ ಮೂವತ್ತರಿಂದ ಐವತ್ತು ರೂಪಾಯಿ. ಟೊಮೆಟೊ ಪ್ರತಿ ಕೆಜಿಗೆ ಐವತ್ತರಿಂದ ಎಪ್ಪತ್ತು ರೂಪಾಯಿ. ಆಲೂಗಡ್ಡೆ ಪ್ರತಿ ಕೆಜಿಗೆ ಇಪ್ಪತ್ತೆಂಟರಿಂದ ಮೂವತ್ತೆಂಟು ರೂಪಾಯಿ. ಬೆಂಡೆ ಪ್ರತಿ ಕೆಜಿಗೆ ನಲವತ್ತರಿಂದ ಐವತ್ತು ರೂಪಾಯಿ. ಬೀನ್ಸ್ ಪ್ರತಿ ಕೆಜಿಗೆ ಅರವತ್ತರಿಂದ ಎಪ್ಪತ್ತು ರೂಪಾಯಿ. ಸೊಪ್ಪುಗಳು ಪ್ರತಿ ಕೆಜಿಗೆ ಹದಿನಾಲ್ಕರಿಂದ ಇಪ್ಪತ್ತು ರೂಪಾಯಿ. ಇದೀಗ ಸುಪ್ಪುಗಳ ಬೆಲೆ. ಬೆಲ್ಲ ಪ್ರತಿ ಕೆಜಿಗೆ ಸುಮಾರು ನಲವತ್ತು ರೂಪಾಯಿ. ಮುಂದೆ ಬೆಲೆಕಾಳುಗಳ ಬೆಲೆ. ತೊಗರಿ ಕಾಳು ಪ್ರತಿ ಕೆಜಿಗೆ ನೂರೈವತ್ತರಿಂದ ಎರಡು ನೂರು ರೂಪಾಯಿ. ಹೆಸರು ಕಾಳು ಪ್ರತಿ ಕೆಜಿಗೆ ನೂರು ಹತ್ತರಿಂದ ನೂರು ಮೂವತ್ತು ರೂಪಾಯಿ. ಕಡಲೆ ಕಾಳು ಪ್ರತಿ ಕೆಜಿಗೆ ನೂರು ಇಪ್ಪತ್ತರಿಂದ ನೂರು ನಲವತ್ತು ರೂಪಾಯಿ. ಇದೀಗ ದಾವಸ ಧಾನ್ಯಗಳ ಬೆಲೆ. ರಾಗಿ ಪ್ರತಿ ಕೆಜಿಗೆ ಮೂವತ್ತರಿಂದ ನಲವತ್ತು ರೂಪಾಯಿ. ಜೋಳ ಪ್ರತಿ ಕೆಜಿಗೆ ಹತ್ತೊಂಬತ್ತರಿಂದ ಇಪ್ಪತ್ತೆರಡು ರೂಪಾಯಿ. ಗೋಧಿ ಪ್ರತಿ ಕೆಜಿಗೆ ಇಪ್ಪತ್ತೆರಡರಿಂದ ಇಪ್ಪತ್ತೆಂಟು ರೂಪಾಯಿ. ಅಕ್ಕಿ ಪ್ರತಿ ಕೆಜಿಗೆ ಇಪ್ಪತ್ತೆರಡರಿಂದ ಮೂವತ್ತೆರಡು ರೂಪಾಯಿ. ರೈತ ಬಂಧುಗಳೇ ಗಮನಿಸಿ, ಇದು ನಿಮ್ಮ VehaanOrganicx Agri News Channel. ನಿಜವಾದ ಮಾಹಿತಿ, ರೈತನ ಶಕ್ತಿ. ಜೈ ರೈತ.